ಮತ್ಸ್ಯಭೇಟೆಗೆಂದು ತೆರಳಿದ ಯುವಕನಿಗೆ ಮೀನು ಹಾರಿ ಬಂದು ಚುಚ್ಚಿ ಮೃತಪಟ್ಟ ವಿಚಿತ್ರ ಘಟನೆ ನಡೆದಿದೆ. ವಿಶ್ವದಲ್ಲಿಯೇ ಅತಿ ವಿರಳ ಘಟನೆಗಳಲ್ಲಿ ಒಂದಾದ ಈ ಘಟನೆ ನಡೆದಿದ್ದು ಎಲ್ಲಪ್ಪ ಎನ್ನು ಅನ್ನೋದಾದ್ರೆ ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಮೀನುಗಾರರು ಪ್ರತಿನಿತ್ಯ ಆಳ ಸಮುದ್ರಕ್ಕೆ ಇಳಿದು ಮತ್ಸ್ಯ ಶಿಕಾರಿ ಮಾಡಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಾರೆ. ಆದರೆ ಇದೇ ಮತ್ಸ್ಯ ಶಿಕಾರಿ ಮಾಡುವ ವೇಳೆ ಮೀನೊಂದು ಹಾರಿ ಬಂದು ಯುವ ಮೀನುಗಾರನಿಗೆ ಚುಚ್ಚಿ ಸಾವನ್ನಪ್ಪಿದ ಅತಿ ವಿರಳ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಡೆದಿದೆ. ಕಾರವಾರ ತಾಲೂಕಿನ ಮಾಜಾಳಿ ಗ್ರಾಮದ ದಾಂಡೆ ಭಾಗದಲ್ಲಿ ಈ ಘಟನೆ ನಡೆದಿದ್ದು, 24 ವರ್ಷದ ಅಕ್ಷಯ್ ಅನಿಲ್ ಮಾಜಾಳಿಕರ್ ಮೃತ ಯುವ ಮೀನುಗಾರನಾಗಿದ್ದಾರೆ. ದೋಣಿಯಲ್ಲಿ ಕುಳಿತಿದ್ದಾಗ ನೀರಿನಿಂದ ಜಿಗಿದ ಸುಮಾರು 8ರಿಂದ 10 ಇಂಚು ಉದ್ದದ ಮೀನು ಅವನ ಹೊಟ್ಟೆಗೆ ಚುಚ್ಚಿದ್ದು ಗಂಭೀರ ಗಾಯ ಉಂಟಾಗಿತ್ತು. ಗಾಯಗೊಂಡ ಅಕ್ಷಯ್ನನ್ನು ಕೂಡಲೇ ಕಾರವಾರದ ಕ್ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಡಿಸ್ಚಾರ್ಜ್ ಮಾಡಿದ್ದರೂ ನೋವು ಕಡಿಮೆಯಾಗದ ಕಾರಣ ಆಸ್ಪತ್ರೆಗೆ ಮರಳಿ ಬಂದು ದಾಖಲಾಗಿದ್ದ. ಆದರೆ ಗುರುವಾರ ಬೆಳಗಿನ ಜಾವ ಸುಮಾರು 5 ಗಂಟೆ ಸುಮಾರಿಗೆ ಅಕ್ಷಯ್ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾನೆ.
ಏನು ಒಂದು ಮಂಗಳವಾರ 16ನೇ ತಾರೀಕು, ಇದು 14ನೇ ತಾರೀಕು ನಮ್ಮ ಹುಡುಗ ಮೀನುಗಾರಿಕೆ ತೆರಳಿದಾಗ ಲೈಟ್ ಹೌಸ್ ಹೊರಗೆ ಹೋಗಿದ್ದ. ಅಲ್ಲಿ ಒಂದು ತೋಳಿ ಮೀನು ಅಂತೀವಿ ನಾವು, ತೋಳಿ ಮೀನು ಅಂತೀವಿ, ನಮ್ಮ ಭಾಷೆಯಲ್ಲಿ ಕಾಂಡೆ ಮೀನು ಅಂತೀವಿ. ಅದು ಸರಿ ಸರಿ ಇದು ಸರಿ ಸಮಾನಾಗಿ ಬಲೆ ಬಿಡು ಟೈಮಿಗೆ ಅವರಿಗೆ ಬಂದು ಅದು ಹೊಟ್ಟೆಗೆ ಚುಚ್ಚಿ, ಬಲ ಎಡಭಾಗದಲ್ಲಿ ಹೊಟ್ಟೆಗೆ ಚುಚ್ಚಿ ನೀರಿಗೆ ಹಾರೋಯ್ತು. ಅದು ಸುಮಾರು ಒಳಗಡೆ ಸುಮಾರು ಸರಾಸರಿ ಅಂದ್ರೆ ಒಂದೆರಡು ಇಂಚು ಒಳಗಡೆ ಹೋದ್ರೆ ಈ ಬದಿಯಿಂದ ಆ ಬದಿಗೆ ಬೆನ್ನು ತನಕ ಪಾಸ್ ಆಗುವ ಚಾನ್ಸಸ್ ಇತ್ತು. ಬಟ್ ಅದು ಕಡೆಗೆ ಅಲ್ಲಿ ಯಾರೋ ನಮ್ಮ ಸಹಚರರು ಇದ್ರು, ಅವ್ರ ಕಡೆಗೆ ಬೇರೆ ದೋಣಿ ಮೇಲೆ ಹಾಕಿಕೊಂಡು ನಮ್ಗೆ ಫೋನ್ ಮಾಡಿದ್ರು, ಮತ್ತೆ ಮಗನಿಗೆ ಹೀಗೆ ಆಗಿದೆ, ನೀವು ರಿಕ್ಷಾ ಎಲ್ಲ ಯಾವ್ದಾದ್ರು ಒಂದು ರೆಡಿ ಮಾಡ್ಕೊಂಡಿಡಿ, ಅವನಿಗೆ ಚಿಕಿತ್ಸೆದ ಅಗತ್ಯ ಇದೆ ಅಂತ ಹೇಳಿದ್ರು. ನಾನು ಕೂಡಲೇ ಹೋಗಿ ರಿಕ್ಷಾ ತಗೊಂಡು ಹೋಗಿ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಬಂದೆ. ಅವನಿಗೆ ಜಿಲ್ಲಾಸ್ಪತ್ರೆ ಕರ್ಕೊಂಡು ಬಂದಾಗ ಅರ್ಧ ಗಂಟೆ ಅಲ್ಲೇ ಮುಗೀತು. ಕಡೆಗೆ ಯಾರೋ ಬಂದು ಚುಚ್ಚುಮದ್ದು ಕೊಟ್ಟು ನಂತರ ಅವರಿಗೆ ಹಾಗೆ ಹೀಗೆ ನೋಡಿ ಅದು ಅವರಿಗೆ ಹೋಲ್ ಹೇಗೆ ಬಿದ್ದಿದೆ, ಒಳಗಡೆ ಏನುಂಟು ಏನಿಲ್ಲ ಎಂಬುದನ್ನು ಅವರಿಗೆ ಅರಿವಾಗಿಲ್ಲ. ಸೀದಾ ಅವ್ರಿಗೆ ಸ್ಟಿಚ್ ಹಾಕ್ಬಿಟ್ರು. ಕಡೆಗೆ ನನ್ನ ಹುಡುಗ ಹೇಳ್ದ, ಅಪ್ಪ ನನಗೆ ಸಂಡಾಸ್ ಆಗ್ತದೆ, ಸ್ವಲ್ಪ ಟಾಯ್ಲೆಟಿಗೆ ಹೋಗಿ ಬರುವ ಅಂತ ಹೇಳಿದ್ರು. ಕೂಡಲೇ ನಾನು ಅವ್ರಿಗೆ ಇದು ಟಾಯ್ಲೆಟ್ ರೂಮ್ ಕರ್ಕೊಂಡು ಬರುವಷ್ಟರಲ್ಲಿ ಡಿಸ್ಚಾರ್ಜ್ ಸಮರಿ ಬರ್ದ್ಬಿಟ್ರು ಡಾಕ್ಟರ್. ಅಲ್ಲಿಂದ ಎಸ್ಕೇಪ್. ಏನೋ ಆಯ್ತದ. ಕಡೆಗೆ ಅವರಿಗೆಲ್ಲ ಕರ್ಸಿ ಹೇಳಿದೆ ನಾನು, ಅವರಿಗೆಲ್ಲ ಇವರು ಸಿಸ್ಟರ್ ಎಲ್ಲ ಹೇಳಿದ್ರು. ಕಡೆ ನೋಡಿ ಅವನಿಗೆ ಕರ್ಸಿ ಇಲ್ಲಿ ನಾವು ಮಾತಾಡ್ತೀವಿ, ಕರ್ಸಿ ಅವನಿಗೆ. ಅವ್ರು ಬೆಡ್ ಮೇಲೆ ಹಾಕೋದ್ ಬಿಟ್ಟು ಡಿಸ್ಚಾರ್ಜ್ ಸಮರಿ ಬರ್ದ್ಬಿಟ್ರೆ ನಾವು ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಕರ್ಕೊಂಡು ಹೋಗಿ ಹೀಗಾಯ್ತು ಪರಿಸ್ಥಿತಿ. ಕಡೆಗೆ ಅವರು 11:30ಗೆ ಬಂದ್ಕೊಂಡು 11 12 ಗಂಟೆಗೆ ಬಂದು ಆಮೇಲೆ ಬೆಡ್ ಮೇಲೆ ಹಾಕಿದ್ದಾರೆ ಅವ್ರು. ತದನಂತರ ಇದು CT scanning ಮೊದಲೇ ದಿನ ಮಾಡಲಿಲ್ಲ.
ಎಕ್ಸ್ರೇ ಅಷ್ಟೇ ಹೊಡೆದಾರೆ. ಎಕ್ಸ್ರಲ್ಲಿ ಯಾವುದು ರಿಪೋರ್ಟ್ಸ್ ಬಂದಿಲ್ಲ ಅಂತ ಹೇಳಿದ್ರು. ಓಕೆ ಆಯ್ತು. ಕಡೆ ಸಂಜೆ ಕಡೆ ಬ್ಲಡ್ ಟೆಸ್ಟ್ ಅದು ಇದು ಮಾಡಿ ಕಡೆ ಸ್ವಲ್ಪ ಸ್ವಲ್ಪ ಹಾಗೆ ಹೀಗೆ ಅಂತ ಹೇಳಿದ್ರು. ಇವನ ಕಡೆಗೆ ಪೇನ್ ಜಾಸ್ತಿ ಶುರು ಆಗ್ಲಿಕ್ಕೆ ಆಯ್ತು. ಯಾವಾಗ ಸಂಜೆಗಿನ ಮೊದಲನೇ ದಿನ ಕಡೆ ರಾತ್ರಿ ರಾತ್ರಿ ಇವನಿಗೆ ನಡ್ಲಿಕ್ಕೂ ಆಗುದಿಲ್ಲ, ಕೂಟ್ಲಿಕ್ಕೆ ಗುಳಿಗೆಲ್ಲ ಹೇಗೋದು. ಸುಮಾರು ಉಚ್ಚಿ ಹೋಗ್ಲಿಕ್ಕೆ ಹೋದಾಗ ಒಂದು ಐದಾರು ಸಲ ಹೋದಾಗ ಅಲ್ಲೂ ಆಗುದಿಲ್ಲ. ಮೋಷನ್ ಮಾಡ್ಬೇಕಾದ್ರೆ ಅದೂ ಆಗುದಿಲ್ಲ. ಕಡೆಗೆ ಬಾತ್ ಬಾತ್ ಹೋಗಿ ಮಾರನೇ ನಿನ್ನೆ 11 ಗಂಟೆ ಒಳಗಾಗಿ ಸುಮಾರು ಹೊಟ್ಟೆ ಇಷ್ಟೊಂದು ಉಬ್ಬಿ ಬಂತವ್ರು, ಆಗ್ಲಿಲ್ಲ. ಕಡೆ ಡಾಕ್ಟರ್ ಹೇಳಿದ್ರಂತೆ ಆಪರೇಷನ್ ಮಾಡ್ಬೇಕಾಗ್ತದೆ. ಅಷ್ಟೊತ್ತಿಗೆ ನಾವು ಬೇರೆ ಡಾಕ್ಟರ್ ಹತ್ರ ಎಲ್ಲಾದ್ರೂ ಕರ್ಕೊಂಡು ಹೋಗೋದು. ಪೊಸಿಷನ್ ಭಾರಿ ಡೇಂಜರ್ ಆಯ್ತು ಅವನಿಗೆ. ನಿನ್ನೆ 11 ಗಂಟೆ ಒಳಗಡೆ ಪೊಸಿಷನ್ ಭಾರಿ ಡೇಂಜರ್ ಆಯ್ತು. ಮಾತು ಅಂಬುದು ಬರುದಿಲ್ಲ ಅವನಿಗೆ. ಎಲ್ಲೋ ವಿಹಂಗಮವಾಗಿ ನೋಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ಏನಾಗ್ತದೆ ಏನಿಲ್ಲ ಅಂತ ಹೇಳಿ. ಕಡೆಗೆ ಸೀದಾ ಇಲ್ಲೇ ನಾವು ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡ್ಲೇಬೇಕಾಗಿತ್ತು, ಚಾನ್ಸೇ ಇಲ್ಲ ನಿಮಗೆ. ಹೀಗಾಯ್ತು. ತದ ಆಪರೇಷನ್ ಮಾಡಿದ ನಂತರ ಕಡೆ ನಾವು ಅವ್ರಿಗೆ ಕೇಳಿದ್ರೆ, ಏನಾಯ್ತು ಮೇಡಮ್ ಅವರೇ? ಅಲ್ಲ, ಏನಿಲ್ಲ, ಹೀಗೆ ಚಲೋ ಆಗಿದೆ, ಈಗ ಏನಿಲ್ಲ, ಮೋಸ್ಟ್ಲಿ ಸ್ಲೋಲಿ ಕಡಿಮೆ ಆಗೋದು ಅಂತ ಹೇಳಿ ICU ರೂಮಲ್ಲಿ ಶಿಫ್ಟ್ ಮಾಡಿದ್ರು ಅಲ್ಲಿ ಅಂತ ಅನ್ಕೊಂಡು. ಅದು ರಾತ್ರಿ ನಾವು ಕೇಳಬೇಕಾದ್ರೆ ಕಡೆ ನಾ ಹೇಳಿದೆ, ಮತ್ತೆ ಮೇಡಮ್ ಅವರಿಗೆ BP ಏರ್ತಾನೆ ಇಲ್ಲಲ್ಲ? ಇಲ್ಲ, ಮತ್ತೆ ಹೀಗೆ ಆಗಿದೆ ಅವರಿಗೆ, ಒಳಗಡೆ ಹೀಗೆ ಉಂಟು ಹಾಗೆ ಉಂಟು, ಸಣ್ಣ ಕರುಳು ದೊಡ್ಡ ಕರುಳಿಗೆ ಪೆಟ್ಟಾಗಿದೆ ಹಾಗೆ ಹೀಗೆ ಹೇಳಿದ ಕಡೆಗೆ ನೀವೆಲ್ಲ ಸರಿ ಮಾಡಿ ತೆಗ್ದಿರಲ್ಲ ಇದು? ಇಲ್ಲ, ನಾ ಮುಳ್ಳು ತೆಗ್ದಿಲ್ಲ ಅಂತ ಹೇಳಿದ್ರು. ನಾ ಕೇಳಿದ್ರೆ, ಮುಳ್ಳು ಯಾಕೆ ತೆಗ್ದಿಲ್ಲ ನೀವು? ಮುಳ್ಳಿದ್ರೆ ಮನುಷ್ಯನಿಗೆ ಇಫೆಕ್ಟ್ ಅಲ್ಲ, ಅದು ಒಳಗಿಂದ ಒಳಗೆ ಕೊಳ್ತು ಹೋಗ್ತದೆ ಅದು. ಇಲ್ಲ, ತೆಗಿಲಿಕ್ಕೆ ಆಗುದಿಲ್ಲ, ಬೆನ್ನು ಮೂಳೆ ಹಿಂಬದಿ ಅದು ಆ ಮೂಳೆಯಲ್ಲಿ ಸಿಕ್ಕಾಕೊಂಡೆ, ಏನು ಮಾಡಿದ್ರು ಆಗ್ಲಿಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ಮಾಡಿದಂತ ಕಾರಣ ಇದು. ಇದು ಆ ತರ ತೆಗೆದ್ರೆ ಬಚಾವ್ ಆಗ್ತಿದ್ರೇನೋ, ನನ್ನ ಲೆಕ್ಕದಲ್ಲಿ ಪೇಷಂಟ್ ಬಚಾವ್ ಆಗ್ತಿತ್ತು. ನನ್ನ ಲೆಕ್ಕದಲ್ಲಿ ತೆಗ್ದೇ ಇದ್ದಿದ್ರೆ ಬಚಾವ್ ಹೇಗಾಗೋದು ಯಾರು?
ದಂಡೆ ಭಾಗದಿಂದ ಏನು ದಿವುಗಡಕ್ಕೆ ಮೀನು ಹಿಡಿಲಿಕ್ಕೆ ಹೋದಾಗ ಆ ಮೀನಿನ ಏನು ನಾವು ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳಬೇಕಾದ್ರೆ ತೊಳೆ ಅಂತೇವೆ, ಕಾಂಡೆ ಅಂತೇವೆ. ಆ ಮೀನು ಸ್ಪೀಡ್ನಲ್ಲಿ ಹಾರಬೇಕಾದ್ರೆ ಅವನ ಹೊಟ್ಟೆಗೆ ಚುಚ್ಚಿ ಅದರ ಏನು ಆ ತೊಳೆದ ತುದಿ ಆ ದೇಹದಲ್ಲಿ ಮೂಳೆ ಇದ್ಕೊಂಡು ಆದಾಗ ಅಲ್ಲಿಯ ಜನ ಕಾರವಾರ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ತಂದು ಚಿಕಿತ್ಸೆಗೆ ಕೊಟ್ಟಿದ್ದರು. ಅದರಂತೆ ಇವತ್ತು ನನಗೆ ಗೊತ್ತಾಗಿದ್ದು ಇವತ್ತು ಬೆಳಿಗ್ಗೆ ನನಗೆ ಫೋನ್ ಮುಖಾಂತರ ಕರೆದಾಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ಹಾಸ್ಪಿಟ್ಲ್ನಲ್ಲಿ ನಮ್ಮ ಡೈರೆಕ್ಟ್ರಿಗೂ ಮತ್ತು ಸಂಬಂಧಪಟ್ಟ ಸರ್ಜನಿಗೂ ಮತ್ತು RM ಮತ್ತು ಆ ಸಂಬಂಧಪಟ್ಟ ಡಾಕ್ಟ್ರಿಗೂ ಕರೆದು ಚರ್ಚೆ ಮಾಡಿದಾಗ ಎಲ್ಲ ರೀತಿಯಲ್ಲೂ ಡಾಕ್ಟರು ಪ್ರಯತ್ನ ಮಾಡಲಿಕ್ಕೆ, ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿತ್ತು, ಗೊತ್ತಾಗದೆ. ಮತ್ತು ಅದರಂತೆ ಏನು ನಿಗ್ಲೆಕ್ಟ್ ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನು ಮೆಡಿಕಲ್ ಕಾಲೇಜು ಮತ್ತು ಡಿಸ್ಟಿಕ್ ಹಾಸ್ಪಿಟಲ್ದಲ್ಲಿ ಏನು ವ್ಯವಸ್ಥೆ ಇವತ್ತು ಇದೆ ಸರಿಯಾಗಿಲ್ಲ. ಯಾಕಂದರೆ ನಾವು ಯಾರು ನಮ್ಮ ಲೋಕಲ್ದವರು ಬಂದಾಗ ಬಹಳಷ್ಟು ತೊಂದರೆ ಆಗ್ತಾಯಿದೆ. ನಾನು ಕೂಡ ಬಹಳಷ್ಟು ಜನ ಕಂಪ್ಲೇಂಟ್ ಕೂಡ ನನ್ನ ಹತ್ರ ಮಾಡಿದರು. ಅದೇ ರೀತಿ ಇವತ್ತು ಕೂಡ ನಾನು ಡಿ ಹತ್ರ ಮಾತಾಡಿ, ಸರ್ಜನ್ ಹತ್ರ ಮಾತಾಡಿ ಹೇಳಿದ್ದೇನೆ. ಪದೇ ಪದೇ ಹಿಂಗೆ ಆದರೆ ಡಿಸ್ಟಿಕ್ ಹಾಸ್ಪಿಟ್ಲು ಮತ್ತು ನಮ್ಮ ಇದ್ರ ಮೆಡಿಕಲ್ ಕಾಲೇಜು ಮುಚ್ಚುವಂಥ ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಅವಕಾಶ ಮಾಡಬೇಡಿ ಅಂತ ಕೂಡ ಹೇಳಿದ್ದೇನೆ. ಇದು ಒಳ್ಳೆ ಚಿಕಿತ್ಸೆ ಟೈಮ್ ಟು ಟೈಮ್ ಮಾಡಿದರೆ ಅವರು ಬದುಕಲಿಕ್ಕೆ ಸಾಧ್ಯ ಆಗ್ತಿತ್ತು. ಯಾಕಂದರೆ ಇಲ್ಲಿ ಏನಾಗದೆ ಒಬ್ಬ ಹೊಟ್ಟೆಗೆ ಚುಚ್ಚು ಕೂಡಲೇ ಎಕ್ಸ್ರೇ ಮಾಡೋದಾದ ಕೂಡಲೇ ಅವರು ಇದು CT scan ಮಾಡಬೇಕಿತ್ತು. ಅಲ್ಲಿ ತಪ್ಪು ಮಾಡಿದ್ದಾರೆ. ಆ CT scan ಮಾಡಿದರೆ ಅವರಿಗೆ ಪ್ರತಿಯೊಂದು ಹೊಟ್ಟೆಯಲ್ಲಿದ್ದಂಥ ಏನು ಮುಳ್ಳು ಆಗಲಿ, ಆ ಮೀನಿನ ಒಂದು ತುದಿ ಆಗಲಿ ಕಂಡು ಬರ್ತಿತ್ತು ಮತ್ತು ಆಪ್ರೇಷನ್ ಆಗಿ ತೆಗೀತಿದ್ರು. ಯಾಕಂದರೆ ನಾನು ಪ್ರಶ್ನೆ ಮಾಡಿದಾಗ ಅವರು ಇಡೀ ವರ್ಲ್ಡ್ನಲ್ಲೇ 4ನೇ ಕೇಸ್ ಅಂತ ಹೇಳಿದರು. ಅದು ಅಷ್ಟು ನಾವು ಶೋಧ ಮಾಡಲಿಕ್ಕೆ ಆಗಲಿಲ್ಲ. ನಾನು ಮತ್ತು ಅವರಿಗೆ ಪ್ರಶ್ನೆ ಮಾಡಿದೆ, ನೀವು ಡಾಕ್ಟರ್ ಆಗಿ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ನೀವು ಎಲ್ಲ ರೀತಿಯದು ಅಭ್ಯಾಸ ಮಾಡಾದ ನಂತರನೇ ಸರ್ಟಿಫಿಕೇಟ್ ಡಾಕ್ಟರ್ ಕೊಡ್ತಾರೆ. ಆ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟ ಕೂಡಲೇ ಅವರು ಚಿಕಿತ್ಸೆ ಸರಿಯಾಗಿ ಮಾಡಬೇಕು. ಇವತ್ತು ಅಕ್ಷಯ್ ಮಾಜಾಳಿಕರ್ ತೀರ್ಕೊಂಡಿದ್ದಾರೆ.
ಇನ್ನು ಯುವ ಮೀನುಗಾರ ಮೀನುಗಾರಿಕೆಗೆ ತೆರಳಿದ ವೇಳೆ ಮೃತಪಟ್ಟ ವಿಚಾರ ತಿಳಿಯುತ್ತಿದ್ದಂತೆಯೇ ಆಸ್ಪತ್ರೆ ಬಳಿ ನೂರಾರು ಮೀನುಗಾರರು ಜಮಾಯಿಸಿದರು. ಅಲ್ಲದೆ ಕಾರವಾರದ ಕ್ರಿಮ್ಸ್ ಆಸ್ಪತ್ರೆಯಲ್ಲಿ ಗಾಯಗೊಂಡ ಮೀನುಗಾರನಿಗೆ ಸರಿಯಾದ ಚಿಕಿತ್ಸೆ ಕೊಟ್ಟಿಲ್ಲ, ವೈದ್ಯರ ನಿರ್ಲಕ್ಷ್ಯತನದಿಂದ ಯುವಕ ಸಾವನ್ನಪ್ಪಿದ್ದಾನೆಂಬ ಆಕ್ರೋಶವನ್ನ ಕುಟುಂಬ ಸದಸ್ಯರು ವ್ಯಕ್ತಪಡಿಸಿದರು. ಕೇವಲ
ಈ ದೀಪಾವಳಿಗೆ ಸ್ವಾಗತ್ ಜುವೆಲರ್ಸ್ ಕಾರವಾರದ ಜೊತೆಗೆ ಸಮೃದ್ಧಿಯ ಆಶೀರ್ವಾದಗಳನ್ನು ಮನೆಗೆ ತಂದುಕೊಳ್ಳಿ. ಎಲ್ಲಾ ಚಿನ್ನಾಭರಣಗಳ ವೇಸ್ಟೇಜ್ ಮೇಲೆ 30%ರಷ್ಟು ರಿಯಾಯಿತಿ. ಪ್ರತಿ ಡೈಮಂಡ್ ಖರೀದಿಯೊಡನೆ ಅದ್ಭುತ ಸ್ಕೂಟರ್ ಅಥವಾ ಕಾರ್ ಗೆಲ್ಲುವ ಅದೃಷ್ಟಾವಕಾಶ. ಈ ಹಬ್ಬದ ಆಫರ್ ಅಕ್ಟೋಬರ್ 31ರವರೆಗೆ ಮಾತ್ರ. ಹೊಸ ಆಭರಣಗಳು, ಹೊಸ ಸಂಭ್ರಮ, ತಪ್ಪಿಸಿಕೊಳ್ಳಬೇಡಿ. ಈ ದೀಪಾವಳಿಯನ್ನು ನಮ್ಮೊಡನೆ ಆಚರಿಸಿ. ಸ್ವಾಗತ್ ಜುವೆಲರ್ಸ್, ಕಾರವಾರ.